ಕಾಮವರ್ಧಿನಿ. ಸರಿ ಗ ಮ ಪ ಧ ನಿ ಸ ಸಾ ನಿ ದ ಪ ಮ ಗ ರೇ ಸ ಸರಿ ಗ ಮ ಪ ಧ ನಿ ಸ ಸಾ ನಿ ದ ಪ ಮ ಗ ರೇ ಸ ಸರಿ ಗ ಮ ಪ ಧ ನಿ ಸ ಸಾ ನಿ ದ ಪ ಮ ಗ ರೇ ಸ. ಐವತ್ತೊಂದನೇ ಮೇಳಕರ್ತ. ಮಾಯಾಮಾಳವ ಗೌಳವಕ್ಕೆ ವಿರುದ್ಧವಾದ ರಾಗ ಇದು. ಮಾಯಾಮಾಳವ ಗೌಳ ಹದಿನೈದನೇ ಮೇಳಕರ್ತ, ಇದು ಐವತ್ತೊಂದನೇ ಮೇಳಕರ್ತ. ಅದರಲ್ಲಿ ಶುದ್ಧ ಮಧ್ಯಮ, ಇದರಲ್ಲಿ ಪ್ರತಿ ಮಧ್ಯಮ. ಉಳಿದಿದ ಎಲ್ಲ ಸ್ವರಗಳು ಎರಡರಲ್ಲೂ ಒಂದೇ. ಷಡ್ಜ, ಶುದ್ಧ ರಿಷಭ, ಅಂತರಗಾಂಧಾರ, ಪ್ರತಿ ಮಧ್ಯಮ, ಶುದ್ಧ ದೈವತ, ಕಾಕಲೆ ನಿಷಾದ. ಆ ಆ ಆ ಆ ಹೇಮಕುರ ಶೃಂಗಾಭರಣದಲ್ಲಿ ಕಾಮಧೇನು ಸಹಸ್ರ ಕಪಿಲೆಯ ಸೋಮ ಸೂರ್ಯಗ್ರಹಣದಲ್ಲಿ ಸುರನದಿಯ ತೀರದಲ್ಲಿ ಶ್ರೀ ಮುಕುಂದಾರ್ಪಣವನಿರಿ ಶತಭೂಮಿ ದೇವರಿಗೆ ಇತ್ತ ಫಲಬಹುದು. ಈ ಮಹಾಭಾರತದೊಳ್ ಒಂದಕ್ಷರವ ಕೇಳಿದರಿಗೆ ಸೋಮ ಸೂರ್ಯಗ್ರಹಣದಲ್ಲಿ ಸುರನದಿಯ ತೀರದಲ್ಲಿ ಹೇಮ ಖುರ ಶೃಂಗಾಭರಣದಲ್ಲಿ ಕಾಮಧೇನು ಸಹಸ್ರ ಕಪಿಲೆಯ ಶ್ರೀ ಮುಕುಂದಾರ್ಪಣವೆನಿಸಿ ಶತಭೂಮಿ ದೇವರಿಗಿತ್ತ ಫಲಬಹುದು.